ಹಾಯ್, ನಮಸ್ಕಾರ. all in one anukarna channel ಗೆ ಸ್ವಾಗತ. ಈ ದಿನ ಗಿಣ್ಣಾಲನ್ನು ಉಪಯೋಗಿಸಿ ಗಿಣ್ಣು ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈ ಗಿಣ್ಣಾಲು ಮಾಡೋದಕ್ಕೆ ಎರಡು ಲೀಟ್ರಷ್ಟು ಗಿಣ್ಣಾಲನ್ನು ತಗೊಂಡಿದ್ದೀನಿ. ಈ ಗಿಣ್ಣು ಮಾಡೋದಕ್ಕೆ ಹಸು ಕರು ಹಾಕಿದ್ಮೇಲೆ ಮೂರು ದಿವಸ ಅಥವಾ ನಾಲ್ಕು ದಿವಸದ ಹಾಲಾದರೆ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ದಪ್ಪ ತಳದ ಬಾಣಲಿಯಲ್ಲಿ ಎರಡು ಸ್ಪೂನಷ್ಟು ಗಸಗಸೆನ ಸೇರಿಸಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಗಸಗಸೆನ ಹುರಿದಿದ್ದಾದಮೇಲೆ ಅದು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಮತ್ತು ಒಂದು ಕಾಲು ಪಾವನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಎರಡು ಲೀಟ್ರ್ ಹಾಲಿಗೆ ಒಂದು ಕಾಲು ಪಾವನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ತುಂಬ ಹುರಿಯೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈ ಗಿಣ್ಣು ಮಾಡೋದಕ್ಕೆ ನಾಟಿ ಹಸುವಿನ ಹಾಲಾಗಲಿ ಅಥವಾ ಎಮ್ಮೆ ಹಾಲಲ್ಲಾಗಲಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಅಕ್ಕಿಯೆಲ್ಲ ಹುರಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ, ತುಂಬ ಕೆಂಪಕ್ಕೇನಾಗೋದು ಬೇಕಾಗಿಲ್ಲ. ಈಗ ಒಂದು ಕಾಲು ಪಾವನಷ್ಟು ಅಕ್ಕಿನ ಹುರಿಯೋದಕ್ಕೆ ಹಾಕಿದ್ದೆ, ಅದರಲ್ಲಿ ಕಾಲು ಪಾವನಷ್ಟು ಅಕ್ಕಿನ ಸಪ್ರೇಟಾಗಿ ತಗೋತಾ ಇದ್ದೀನಿ. ಇದನ್ನು ರುಬ್ಬೋದಕ್ಕೆ ಉಪಯೋಗಿಸ್ಕೋತೀನಿ. ಕಾಲು ಭಾಗದಷ್ಟು ಅಕ್ಕಿನ ಮಾತ್ರ ರುಬ್ಬೋದಕ್ಕೆ ಹಾಕ್ಕೋಬೇಕು. ಈಗ ಅದೇ ಬಾಣಲಿಗೆ ಗಿಣ್ಣಾಲನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರಬೇಕು ಗಿಣ್ಣಾಲು ಅಂದರೆ ಒಡೆದಂಗಿರುತ್ತೆ. ಇದು ಮೂರು ದಿವಸದ ಹಾಲು, ಅದಕ್ಕೆ ಈ ರೀತಿ ಇದೆ. ಹಾಲನ್ನು ಸೇರಿಸಿ ಸ್ವಲ್ಪ ಬಿಸಿ ಆಗೋವರೆಗೂ ಕಾಯಿಸ್ಕೋಬೇಕು. ಹಾಲು ಸ್ವಲ್ಪ ಬಿಸಿ ಆದಮೇಲೆ ಅಕ್ಕಿನ ಒಂದೆರಡು ಸ ಒಂದು ಸಲ ತೊಳೆದ್ಬಿಟ್ಟು ಅದನ್ನು ಈ ಹಾಲಿನಲ್ಲಿ ಸೇರಿಸ್ತಾ ಇದ್ದೀನಿ. ಅಕ್ಕಿನ ಪೂರ್ತಿ ಹಾಲಿನಲ್ಲೇ ಬೇಯಿಸ್ಕೋಬೇಕು, ಆಗಲೇ ಚೆನ್ನಾಗಿರುತ್ತೆ. ನೀರೇನು ಉಪಯೋಗಿಸ್ಬಾರ್ದು ಹಾಲಿಗೆ. ಅಕ್ಕಿ ಹಾಲಿನಲ್ಲೇ ಪೂರ್ತಿಯಾಗಿ ಬೆಂದ್ಬಿಡ್ಬೇಕು, ಮೆತ್ತಕ್ಕಾಗಬೇಕು, ಅಲ್ಲಿವರೆಗೂ ಹಾಗೆ ಬೇಯಿಸ್ಕೋಬೇಕು. ಅಕ್ಕಿ ಬೇಯೋಷ್ಟೊತ್ತಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಆರು ಏಲಕ್ಕಿ, ಹುರ್ಕೊಂಡಿದ್ದಂಥ ಅಕ್ಕಿ ಮತ್ತು ಗಸಗಸೆನ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಅರ್ಧ ಗಿಟಕ್ನಷ್ಟು ಒಣ ಕೊಬ್ಬರಿನ ಸೇರಿಸ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ಮೊದಲು ನೀರೇನು ಸೇರಿಸದೆ ಪೌಡರ್ ಮಾಡ್ಕೋಬೇಕು. ನಂತರ ಅದಕ್ಕೆ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ನುಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಎಲ್ಲ ರುಬ್ಕೊಂಡಿದ್ದಾಗಿದೆ. ಈಗ ಅಕ್ಕಿ ಬೆಂದಿದೆಯಲ್ಲ ನೋಡೋಣ.
ನೋಡಿ, ಈ ರೀತಿ ಅಂದಾಗ ಅಕ್ಕಿ ಸ್ವಲ್ಪ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕಾಗುತ್ತೆ. ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಕರೆಕ್ಟಾಗಿ ಬೆಂದಿದೆ ಅಕ್ಕಿ. ಅಕ್ಕಿ ಪೂರ್ತಿಯಾಗಿ ಬೆಂದಮೇಲೆ ಬೆಲ್ಲ ಸೇರಿಸ್ಬೇಕು. ಮೊದಲೇ ಸೇರಿಸ್ಬಿಟ್ರೆ ಅಕ್ಕಿ ಸರಿಯಾಗಿ ಬೇಯೋದೇ ಇಲ್ಲ, ಹಾಗೆ ನಿಂತೋಗ್ಬಿಡುತ್ತೆ. ನಾನು ಇಲ್ಲಿ ಒಂದು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಆ ಗಿಣ್ಣಲ್ಲಿ ಸ್ವಲ್ಪ ಹುಳಿ ಇರುತ್ತೆ, ಅದಕ್ಕೋಸ್ಕರ ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಒಂದು ಸ್ವಲ್ಪ ಸೇರಿಸ್ಕೊಂಡು ಎಷ್ಟು ಬೇಕೋ ನೋಡಿಕೊಂಡು ಆಮೇಲೆ ಬೇಕಿದ್ದರೆ ಸೇರಿಸ್ಕೊಬೋದು, ರುಚಿ ನೋಡಿ. ಆಮೇಲೆ ಸ್ವೀಟ್ ಏನಾದರೂ ಬೇಕಿದ್ದರೆ ಸೇರಿಸ್ಕೊಬೋದು. ಇದಕ್ಕೆ ಬೆಲ್ಲ ಜಾಸ್ತಿನೇ ಬೇಕಾಗುತ್ತೆ. ಬೆಲ್ಲ ಎಲ್ಲ ಸೇರಿಸಿದ್ದಾಯಿತು. ಈಗ ರುಬ್ಕೊಂಡಿರೋ ಅಂಥ ಕೊಬ್ಬರಿ ಗಸಗಸೆ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿದ್ದಾದಮೇಲೆ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಕೊಬ್ಬರಿ ಎಲ್ಲ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ರುಚಿ ನೋಡಿದೆ, ಇನ್ನೂ ಸ್ವಲ್ಪ ಸ್ವೀಟ್ ಸಾಲದೇ ಇತ್ತು, ಸ್ವಲ್ಪ ಇನ್ನೂ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿದ್ದಾದಮೇಲೆ ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಬೇಕು. ಮತ್ತು ಕೊಬ್ಬರಿ ಗಸಗಸೆ ಅಕ್ಕಿ ಎಲ್ಲ ಹಾಕಿರ್ತೀವಿ, ಅದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು. ಅದಕ್ಕೆ ಸಣ್ಣ ಉರಿಯಲ್ಲಿ ಕುದಿಸ್ಕೋಬೇಕು. ಇದು ಗಿಣ್ಣು ಮಾಡುವಾಗ ಸ್ವಲ್ಪ ದಪ್ಪ ತಳ ಇರೋವಂಥ ಪಾತ್ರೆನ ತಗೋಬೇಕು. ತುಂಬ ತೆಳುವಾದ ಪಾತ್ರೆ ತೊಗೊಂಡ್ರೆ ಬೇಗ ತಳ ಹತ್ಬಿಡುತ್ತೆ. ಈಗ ನೋಡಿ, ಎಲ್ಲ ತಯಾರಾಗಿದೆ, ಗಿಣ್ಣೆಲ್ಲ ತಯಾರಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಈಗ ಬಿಸಿ ಇರುವಾಗ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಸ್ವಲ್ಪ ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ. ಇದು ಬಿಸಿಯಾಗಿರುವಾಗ ತಿನ್ನೋದಕ್ಕಿಂತ ತಣ್ಣಕ್ಕಾದ್ಮೇಲೆ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಗಿಣ್ಣಾಲು ಯಾವಾಗಲೂ ಸಿಗೋದಿಲ್ಲ, ಸಿಕ್ಕಿದಾಗ ಈ ರೀತಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ತುಂಬಾ ರುಚಿಕರವಾದಂಥ ಗಿಣ್ಣು ತಯಾರಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.